ತಮಗೆಲ್ಲರಿಗೂ ವಂದನೆಗಳು. ಇಂದು ನೌಕಾಸನವನ್ನು ಮಾಡೋಣ. ನೌಕಾಸನ ಮಾಡೋದ್ರಿಂದ ಬೆನ್ನು ಸಶಕ್ತಗೊಳ್ಳುತ್ತದೆ, ಹೊಟ್ಟೆಗೆ ಸಂಬಂಧಪಟ್ಟಿರುವ ಸ್ಥೂಲತೆಯನ್ನು ನಿವಾರಣೆ ಮಾಡ್ತದೆ, ಶರೀರದ ವೈಬ್ರೇಷನನ್ನು ಕಡಿಮೆ ಮಾಡ್ತದೆ, ಕಾಲಿನ ಕಂಪನವನ್ನು ನಿವಾರಣೆ ಮಾಡುತ್ತದೆ. ಯಾರಿಗೆ ಹೊಟ್ಟೆ ಜೋತು ಬಿದ್ದಿರ್ತದೆಯೋ ಅದನ್ನು ಶಕ್ತ ಅಂದರೆ ಸಂತುಲನಗೊಳಿಸ್ತದೆ. ಮತ್ತು ಸರಿಯಾದ ಕ್ರಮದಲ್ಲಿ ಇದನ್ನು ಮಾಡೋದ್ರಿಂದ ಪ್ರತಿನಿತ್ಯದಲ್ಲಿ ಮೇರುದಂಡವನ್ನು ಸಶಕ್ತಗೊಳಿಸ್ತದೆ. ಮಹಿಳೆಯರಿಗೆ ಕೂಡ ಅನೇಕ ಸಮಸ್ಯೆಗಳಿಂದ ಇದರಿಂದ ನಿವಾರಣೆ ಆಗಲಿಕ್ಕೆ ಸಾಧ್ಯತೆ. ನೌಕಾಸನವನ್ನು ಆರಾಮಾಗಿ ಕುಳಿತುಕೊಂಡು ಈ ರೀತಿಯಾಗಿ ಮಾಡ್ತಾ ಹೋಗೋದು. ಸ್ವಲ್ಪ ಹೊತ್ತು ನಿಲ್ಲೋದ್ರಿಂದ ಹೊಟ್ಟೆ ಮೇಲೆ ಪ್ರೆಶ್ ಬೀಳ್ತದೆ. ಕಾಲನ್ನು ಮೇಲೆ ಎತ್ತಿರೋದ್ರಿಂದ ರಕ್ತ ಸಂಚಾರ ವಿರುದ್ಧ ದಿಶೆಯಲ್ಲಿ ಸಾಗಿ ಕಾಲಿನ ಕಂಪನ ಇರಲಿ, ಕಾಲಿನ ನೋವುಗಳನ್ನಾಗಲಿ ನಿವಾರಿಸ್ತದೆ. ಗ್ಯಾಸ್ ಟ್ರಬಲ್ ಕೂಡ ಕಡಿಮೆ ಮಾಡ್ತದೆ. ಇದು ನೌಕಾಸನ. ಈ ಪ್ರಕಾರವಾಗಿ 5ರಿಂದ 10 ಸಲ ಈ ನೌಕಾಸನವನ್ನು ಮಾಡ್ತಾ ಹೋಗೋದು. ಪ್ರಣಾಮ.